ಕರ್ತೃತ್ವ ಅಹಂಕಾರ ಶೂನ್ಯವಾದ ಕರ್ಮ ಧರ್ಮ ಸಂವೇದನೆಯಿಂದ ಕೂಡಿದ ಜೀವನ ಶೈಲಿ, ಸತ್ವಶೀಲ ಆಹಾರ ಸೇವನೆ, ಸ್ವಪ್ನರಹಿತವಾದ ನಿದ್ರೆ, ನಿದ್ರೆ ಮಾಡಿ ಎದ್ದ ನಂತರ ಆತ್ಮ ಸಾಕ್ಷಿಯಾದ ಧ್ಯಾನ, ಆಮೇಲೆ ಸ್ವರ್ಗ ನಿಮ್ಮ ಮನೆಯ ಬಾಗಿಲಿಗೆ ಬರುವುದು. ಚಿಕ್ಕ ಮಕ್ಕಳಿಗಾಗಿ ಒಂದು ಪುಸ್ತಕ ಬರೆಯಬೇಕೆಂದು ಸಮ್ಮೇಳನದಲ್ಲಿ ಎಲ್ಲರಿಂದ ಆಗ್ರಹದ ಸೂಚನೆ ಬಂತು. ಮೊದಲು ಯಾರು ಚಿಕ್ಕವರು ಹಾಗೂ ಯಾರು ದೊಡ್ಡವರು ಎಂದು ಸ್ವಲ್ಪ ಯೋಚಿಸಬೇಕಾಯಿತು. ವಯಸ್ಸಿನ ಆಧಾರದ ಮೇಲೆ ಚಿಕ್ಕವರು ದೊಡ್ಡವರು ಎಂದು ನಿರ್ಣಯಿಸಲಿಕ್ಕೆ ಬರುವುದಿಲ್ಲವೆಂದು ತೀರ್ಮಾನಕ್ಕೆ ಬರಲಾಯಿತು. ಬಾಹ್ಯ ನಿಷ್ಠೆಯುಳ್ಳವರು ಎಲ್ಲರೂ ಚಿಕ್ಕವರು. ಬಾಹ್ಯ ನಿಷ್ಠೆಯುಳ್ಳವರು ಎಲ್ಲರೂ ಚಿಕ್ಕವರು. ಧ್ರುವ, ಪ್ರಹ್ಲಾದ ಇವರು ಚಿಕ್ಕವರಲ್ಲ, ಇವರು ಎಲ್ಲರಿಗಿಂತ ಹಿರಿಯರು ಎಂದು ಸ್ಪಷ್ಟವಾಯಿತು. ಇಂದು ಜನರ ಮನಸ್ಸಿನಲ್ಲಿ ಧ್ರುವ ಪ್ರಹ್ಲಾದನ ಬಗ್ಗೆ ಗೌರವ ಭಾವನೆ ಇದ್ದಷ್ಟು ಯಾವ ಸಾಮ್ರಾಟನ ಬಗ್ಗೆಯೂ ಇಲ್ಲ. ಈ ಇಬ್ಬರೂ ಬಾಲಕರು ಸಂಸ್ಕೃತಿಯನ್ನು ನಿರ್ಮಿಸಿ ಹೋದರು. ಯಾರು ಸಂಸ್ಕೃತಿಯನ್ನು ನಿರ್ಮಿಸುವರೋ ಅವರೇ ದೊಡ್ಡವರು. ಚಿಕ್ಕವರಾಗಿದ್ದರೂ ಅವರೇ ದೊಡ್ಡವರು. ಏಕೆಂದರೆ ಜ್ಞಾನ ಇದು ವಯಸ್ಸಿನ ಮಧ್ಯ ಇರುವ ತಾರತಮ್ಯವನ್ನು ತಳ್ಳಿ ಹಾಕುವುದು. ರಾಜ ಉತ್ಥಾನಪಾದ ಹಾಗೂ ಹಿರಣ್ಯಕಶ್ಯಪ ಇವರಿಬ್ಬರಿಗೂ ಈ ಇಬ್ಬರ ನಿಷ್ಠೆ ಬದಲಿಸುವುದು ಸಾಧ್ಯವಾಗಲಿಲ್ಲ. ಇಬ್ಬರೂ ಸೋತರು. ಇಬ್ಬರೂ ಮಕ್ಕಳು ಸೋಲಲಿಲ್ಲ. ಆದ್ದರಿಂದ ಅವರಿಬ್ಬರೂ ದೊಡ್ಡವರು. ಮಕ್ಕಳ ಉದಾತ್ತ ಸಂಕಲ್ಪವನ್ನು ಕೆಡಿಸಲು ಯತ್ನಿಸಿದ ಇಬ್ಬರೂ ತಂದೆಗಳು ಚಿಕ್ಕವರು.
ಇಬ್ಬರೂ ಮಕ್ಕಳಿಗೂ ಯಾವ ಋಷಿಯೂ ಉಪದೇಶ ಮಾಡಲಿಲ್ಲ ಹಾಗೂ ಯಾವ ನೀತಿಶಾಸ್ತ್ರಜ್ಞ ಅವರಿಗೆ ನೀತಿಯ ಮಹತ್ವವನ್ನು ಹೇಳಿಕೊಡಲಿಲ್ಲ. ಎಲ್ಲ ಋಷಿಗಳು ಹಾಗೂ ನೀತಿಜ್ಞರು ಆ ಎರಡು ಮಕ್ಕಳಿಂದ ಕಲಿತುಕೊಂಡರು. ಅವರಿಬ್ಬರೂ ನೀತಿಶಾಸ್ತ್ರದಲ್ಲಿ ಮತ್ತೊಂದು ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದರು. ನೀತಿ ಎಂದರೆ ಬರೀ ಆಚರಣೆ, ಶಿಷ್ಟಾಚಾರಕ್ಕೆ ಸೀಮಿತವಾಗಿಲ್ಲ. ಅದೊಂದು ವೈಯಕ್ತಿಕ ವಚನಬದ್ಧತೆ, ವೈಯಕ್ತಿಕ ಸಾಹಸ. ಬಾಹ್ಯ ನಿಷ್ಠೆಗೆ ಒಳಗಾದವನು ಸಾಹಸ ಮಾಡಲಾರ. ಬಾಹ್ಯ ನಿಷ್ಠೆಯಿಂದ ಬಿಡಿಸಿಕೊಳ್ಳುವುದೇ ನೀತಿಮತ್ತೆ. ಧ್ರುವ ಪ್ರಹ್ಲಾದರಲ್ಲಿರುವ ಶ್ರದ್ಧಾ ಇಂದಿನ ಮಕ್ಕಳಲ್ಲಿ ಇಲ್ಲ. ಇಂದಿನ ಮಕ್ಕಳಲ್ಲಿ ಬರೀ ಸ್ಪರ್ಧಾ ಇದೆ. ವಿಷಯಾಭಿಮುಖ ಜೀವನ ಶೈಲಿಯಲ್ಲಿ ಶ್ರದ್ಧೆಗೆ ಸ್ಥಾನ ಸಿಗುವುದಿಲ್ಲ. ಶ್ರದ್ಧಾ ಇದು ಚಾರಿತ್ರ್ಯದ ಅಭಿವ್ಯಕ್ತಿ. ಸ್ಪರ್ಧೆಯಲ್ಲಿ ಜ್ಞಾನದ ವಿಕಾಸ ಇರುವುದಿಲ್ಲ, ಬರೀ ಅಭಿಮಾನ ಹೆಚ್ಚುತ್ತದೆ. ಜ್ಞಾನಕ್ಕೆ ಸ್ವತಂತ್ರ ಅರ್ಥ ಇದೆ. ಜ್ಞಾನವು ಮನುಷ್ಯನನ್ನು ನಮ್ರಗೊಳಿಸುತ್ತದೆ. ನಮ್ರತೆ ಇದು ಜ್ಞಾನದ ಪರಿಚಯ. ಜ್ಞಾನದ ಪರಿಚಯ ವಿದ್ವತ್ ಅಲ್ಲ, ಇದು ದುರ್ಬಲತೆಯಲ್ಲಿಯ ನಮ್ರತೆಯಲ್ಲ. ಯಾವುದು ನಿಮ್ಮನ್ನು ಅತ್ಯಂತ ಹರ್ಷಕಾಲದಲ್ಲಿಯೂ ತಟಸ್ಥವಾಗಿ ನಿಲ್ಲಿಸುವುದೋ ಅದು ಜ್ಞಾನ. ಯಾವುದು ನಿಮ್ಮನ್ನು ಅತ್ಯಂತ ಹರ್ಷಕಾಲದಲ್ಲಿಯೂ ತಟಸ್ಥವಾಗಿ ನಿಲ್ಲಿಸುವುದೋ ಅದು ಜ್ಞಾನ. ಇಲ್ಲಿ ವಯಸ್ಸು ಹಾಗೂ ಲಿಂಗ ಭೇದವಿಲ್ಲದೆ ಎಲ್ಲರೂ ತಮ್ಮಲ್ಲಿರುವ ಅಜ್ಞಾತ ಹಾಗೂ ಒಂದು ನಿಗೂಢವಾದ ಸ್ಥಿತಿಯನ್ನು ಆವಿಷ್ಕಾರ ಮಾಡಿಕೊಳ್ಳಲು ಒಂದು ರಹಸ್ಯವಾದ ಜ್ಞಾನವನ್ನು ಇಲ್ಲಿ ಪ್ರಸ್ತುತಪಡಿಸಲಾಗಿದೆ.
ಯಾರಿಗೂ ಕಲಿಸುವುದು ಅವಶ್ಯವಿಲ್ಲ, ಆದರೆ ಎಲ್ಲರೂ ಕಲಿಯುವುದು ಅವಶ್ಯವಿದೆ. ಬರೀ ಕಲಿಯುವವನ ಎದುರಿಗೆ ಕಲಿಸುವವ ಇರುವುದಿಲ್ಲ. ಬರೀ ಕಲಿಯುವವನು ಬರೀ ಒಬ್ಬನೇ ಇರುವನು. ನೀತಿ ಇದು ಅಧ್ಯಯನ ಅಧ್ಯಾಪನಕ್ಕೆ ಸಂಬಂಧಪಟ್ಟಿರುವುದಿಲ್ಲ. ಇದು ಕಲಿಸುವ ವಿಷಯವಲ್ಲ. ಕೃಷ್ಣನು ಗೀತೆಯನ್ನು ರಚಿಸಿದನು. ಗೀತೆಯನ್ನು ಅಧ್ಯಯನ ಮಾಡಿ ಯಾರೂ ಕೃಷ್ಣರಾಗಲಿಲ್ಲ. ಬೈಬಲ್ ಅಧ್ಯಯನ ಮಾಡಿ ಯಾರೂ ಯೇಸು ಕ್ರಿಸ್ತರಾಗಲಿಲ್ಲ. ಕುರಾನ್ ಓದಿ ಯಾರೂ ಪೈಗಂಬರರಾಗಿಲ್ಲ. ವಚನಗಳ ಅಧ್ಯಯನ ಮಾಡಿ ಯಾರೂ ಬಸವಣ್ಣನವರಾಗಲಿಲ್ಲ. ಅಂತರ್ನಿಷ್ಠರನ್ನು ಬಾಹ್ಯನಿಷ್ಠರು ಜನ್ಮಾಂತರಗಳಲ್ಲಿ ಗುರುತಿಸಲಾರರು. ಕಲಿಯುವುದರಿಂದ ಯಾವನೂ ನೀತಿವಾನನಾಗುವುದಿಲ್ಲ. ನೀತಿ ಇದು ಅನುಶಾಸನದಿಂದ ಪೂರ್ಣಗೊಳ್ಳುವುದಿಲ್ಲ, ಸಂಸ್ಕಾರದಿಂದ ಪೂರ್ಣಗೊಳ್ಳುವುದಿಲ್ಲ. ನೀತಿ ಇದು ಸ್ವಯಂ ಪ್ರೇರಿತವಾಗಿರುವುದು. ಸ್ವಯಂ ಪ್ರೇರಿತ ನೀತಿಯಲ್ಲಿ ಅನುಶಾಸನ ಹಾಗೂ ಸಂಸ್ಕಾರ ಪ್ರಾರಂಭವಾಗುವುದು. ಅನುಶಾಸನ ಅಥವಾ ಸಂಸ್ಕಾರದಿಂದ ನೀತಿ ಪ್ರಭಾವಿತಗೊಳ್ಳುವುದಿಲ್ಲ. ನೀತಿಯಿಂದ ಅನುಶಾಸನ ಹಾಗೂ ಸಂಸ್ಕಾರ ಪ್ರಭಾವಿತಗೊಳ್ಳುವುವು. ಪ್ರಬೋಧನೆಯಿಂದ ನೀತಿ ಅಸ್ತಿತ್ವಕ್ಕೆ ಬರುವುದಿಲ್ಲ. ಆದ್ದರಿಂದ ಅದು ಕಲಿಸುವ ಅಥವಾ ಕಲಿಯುವ ವಿಷಯ ಅಲ್ಲ, ಅದು ಕಲಿತುಕೊಳ್ಳುವ ವಿಷಯ. ಪರಿಸ್ಥಿತಿಯ ಸೂಕ್ಷ್ಮ ಅವಲೋಕನ ಮಾಡುವವನು ಕಲಿತುಕೊಳ್ಳುವನು. ಅಂದರೆ ಪರಿಸ್ಥಿತಿಯ ಸೂಕ್ಷ್ಮ ಅವಲೋಕನ ಇದು ನೀತಿ. ಧ್ರುವ ಪ್ರಹ್ಲಾದನಿಗೆ ಯಾರೂ ಕಲಿಸಲಿಲ್ಲ, ಅವರು ಕಲಿತುಕೊಂಡರು. ಅವರ ಸುತ್ತಮುತ್ತಲಿನ ಪರಿಸ್ಥಿತಿಯ ಹತ್ತಿರದ ಅವಲೋಕನದಿಂದ ಅವರು ಕಲಿತುಕೊಂಡರು. ಬುದ್ಧನಿಗೆ ಯಾರೂ ಕಲಿಸಲಿಲ್ಲ, ಆದರೆ ಅವನು ಕಲಿತುಕೊಂಡನು.
ಎದುರಿಗೆ ಒಬ್ಬ ಮಹಾರೋಗಿ ಬಂದರೆ ಅದರ ಬಗ್ಗೆ ನಿಂತು ವಿಚಾರ ಮಾಡು ಎಂದು ಮೊದಲು ಅವನಿಗೆ ಯಾರೂ ಹೇಳಿರಲಿಲ್ಲ. ಕಲಿಸುವುದು ಹಾಗೂ ಕಲಿಯುವುದು ಇದು ಬರೀ ಒಂದು ಶಿಷ್ಟಾಚಾರ. ಬರೀ ಶಿಷ್ಟಾಚಾರ ಯಾರ ಮನಸ್ಸನ್ನು ಬುದ್ಧಿಯನ್ನು ಭೇದಿಸುವುದಿಲ್ಲ. ಎದುರಿಗೆ ಮಹಾರೋಗಿ ಬಂದಾಗ ಅದರ ಬಗ್ಗೆ ನಿಂತು ವಿಚಾರ ಮಾಡುವುದು ಇದು ಬರೀ ಬುದ್ಧನ ಶಿಷ್ಟಾಚಾರ ಇರಲಿಲ್ಲ. ಆ ಸನ್ನಿವೇಶ ಅವನ ಮನಸ್ಸನ್ನು ಬುದ್ಧಿಯನ್ನು ಭೇದಿಸಿ ಅವನನ್ನು ದಿಗ್ಭ್ರಾಂತಗೊಳಿಸಿತು. ಅವನಿಗೆ ನೋವಾಯಿತು. ಇಲ್ಲಿಂದಲೇ ನೀತಿ ಪ್ರಾರಂಭವಾಯಿತು. ಯಾವುದು ಪರಿಸ್ಥಿತಿಯೊಂದಿಗೆ ರಾಜಿ ಮಾಡಿಕೊಳ್ಳಲು ಹೇಳುವುದಿಲ್ಲವೋ ಅದೇ ನೀತಿ. ಯಾವುದು ರಾಜಿ ಮಾಡಿಕೊಳ್ಳಲು ಹೇಳುವುದೋ ಅದೇ ಅನೀತಿ. ಯಾವುದು ಪರಿಸ್ಥಿತಿಯೊಂದಿಗೆ ರಾಜಿ ಮಾಡಿಕೊಳ್ಳಲು ಹೇಳುವುದಿಲ್ಲವೋ ಅದೇ ನೀತಿ. ಯಾವುದು ರಾಜಿ ಮಾಡಿಕೊಳ್ಳಲು ಹೇಳುವುದೋ ಅದೇ ಅನೀತಿ. ನೀತಿ ಇದು ಬರೀ ಪ್ರಾಕೃತಿಕ ಜೀವನ ಶೈಲಿಯನ್ನು ಸಮೃದ್ಧಗೊಳಿಸುವುದಕ್ಕಾಗಿ ಇರುವುದಿಲ್ಲ. ಪ್ರಾಕೃತಿಕ ಜೀವನ ಶೈಲಿಯಿಂದ ಪರಾನ್ಮುಖನಾಗಿ ಆತ್ಮನಲ್ಲಿಯ ಸ್ವಭಾವ ಸಿದ್ಧ ವೈಭವದ ಆವಿಷ್ಕಾರಕ್ಕಾಗಿ ಇರುತ್ತದೆ. ಬುದ್ಧನಿಗೆ ಯಾರೂ ತರಬೇತಿ ಕೊಟ್ಟಿರಲಿಲ್ಲ. ಬುದ್ಧನು ಮಹಾರೋಗಕ್ಕೆ ಬಲಿಯಾಗಿರುವ ಶರೀರದಲ್ಲಿ ದೋಷವನ್ನು ಕಂಡನು. ದೋಷವನ್ನು ಕಾಣುವುದೇ ನೀತಿಮತ್ತೆ. ಯಾವಾಗ ನಾವು ಜಡವಾದುದರಲ್ಲಿ ದೋಷವನ್ನು ಕಾಣುವುದಿಲ್ಲ, ಅಲ್ಲಿಂದ ಅನೀತಿ ಪ್ರಾರಂಭವಾಗುವುದು. ನೀತಿ ಮತ್ತೆ ಈ ಶಬ್ದಕ್ಕೆ ನಿಗೂಢವಾದ ಅರ್ಥವಿದೆ. ಜನನ ಮರಣ ವ್ಯಾಧಿಯಲ್ಲಿ ದೋಷವನ್ನು ಕಾಣಬೇಕೆಂದು ಯಾವ ಪಂಡಿತನೂ ಬುದ್ಧನಿಗೆ ಹೇಳಿರಲಿಲ್ಲ. ನೀತಿಶಾಸ್ತ್ರ ಪಂಡಿತನ ಪ್ರಬೋಧನೆಯಿಂದ ಪ್ರಾರಂಭವಾಗುವುದಿಲ್ಲ. ಜಡವಾದುದರಲ್ಲಿಯ ದೋಷ ದರ್ಶನದಿಂದ ಪ್ರಾರಂಭವಾಗುವುದು.
ನೀತಿಶಾಸ್ತ್ರ ಹಾಗೂ ಪ್ರತ್ಯಕ್ಷ ನೀತಿಯ ಮಧ್ಯ ಯಾವ ಸಂಬಂಧವೂ ಇಲ್ಲ. ನೀತಿಶಾಸ್ತ್ರ ಇದು ಸಕಾರಾತ್ಮಕ ಹೇಳಿಕೆ, ಆದರೆ ಅದು ಪರಿಣಾಮಕಾರಕವಲ್ಲ. ಆದರೆ ಜಡವಾದುದರಲ್ಲಿ ದೋಷವನ್ನು ಕಾಣುವುದು ಇದು ಪರಿಣಾಮಕಾರಕ ನೀತಿ. ಅನೀತಿ ಮಾಡುವುದಕ್ಕಾಗಿ ನಮ್ಮನ್ನು ಒತ್ತಾಯಿಸುವುದು ಜಡವಾದುದರಲ್ಲಿಯ ನಮ್ಮ ಆಸಕ್ತಿ. ಆಸಕ್ತಿಯಲ್ಲಿ ಬುದ್ಧಿ ಭ್ರಷ್ಟವಾಗುವುದು. ಆಸಕ್ತಿಯಿಂದ ಧರ್ಮ ಮರ್ಯಾದೆಯ ಉಲ್ಲಂಘನೆಯಾಗುವುದು. ಜಡವಾದುದು ಧರ್ಮ ಮರ್ಯಾದೆಯನ್ನು ಪಾಲಿಸುವವನ ಆಶ್ರಯ ಕೇಳುವುದು. ಆಸಕ್ತಿಯಲ್ಲಿ ಧರ್ಮ ಮರ್ಯಾದೆಯ ಪಾಲನೆ ಸಾಧ್ಯವಿಲ್ಲ. ಆಸಕ್ತಿ ಇದು ವಿವಿಧ ಬಗೆಯ ಪಾಪ ಮಾಡಲಿಕ್ಕೆ ನಿಮ್ಮನ್ನು ಒತ್ತಾಯಿಸುವುದು. ಜಡವಾದುದರಲ್ಲಿ ಅನಿತ್ಯ ದರ್ಶನವಿಲ್ಲದೆ ಅನಾಸಕ್ತಿ ಸಾಧ್ಯವಿಲ್ಲ. ಅನಾಸಕ್ತಿ ಧರ್ಮ ಮರ್ಯಾದೆಯ ಪಾಲನೆ ಸಾಧ್ಯವಿಲ್ಲ. ಅನಾಸಕ್ತಿ ಇಲ್ಲದೆ ಧರ್ಮ ಮರ್ಯಾದೆಯ ಪಾಲನೆ ಸಾಧ್ಯವಿಲ್ಲ. ಏಕೆಂದರೆ ಜಡವಾದುದರಲ್ಲಿಯ ನಿತ್ಯ ದರ್ಶನದಿಂದ ಮನುಷ್ಯನು ಬುದ್ಧಿಭ್ರಷ್ಟನಾಗುತ್ತಾನೆ. ಧರ್ಮ ಮರ್ಯಾದೆಯ ಪಾಲನೆ ಎಂದರೆ ಜಡವಸ್ತುವನ್ನು, ಪರಿಸ್ಥಿತಿಯನ್ನು ಜ್ಞಾನಪೂರ್ವಕವಾಗಿ ನಿಯಂತ್ರಿಸುವುದು. ಇದು ನೀತಿಯ ಉತ್ತುಂಗ ಸ್ಥಿತಿ. ಇಲ್ಲಿ ನಿಮಗೆ ಸೋಲು ಇಲ್ಲ. ವ್ಯಾಧಿಗ್ರಸ್ತ ಶರೀರದಲ್ಲಿ ದೋಷ ಕಾಣುವುದು ಇದು ವಿಶೇಷವಲ್ಲ, ಏಕೆಂದರೆ ಅದು ಅನಿವಾರ್ಯವಾಗಿರುತ್ತದೆ. ಆದರೆ ಯೌವನ ಕಾಲದಲ್ಲಿ ಶರೀರದಲ್ಲಿ ದೋಷವನ್ನು ಕಾಣುವುದು ಇದು ಪುರುಷಾರ್ಥ. ಅಂಥವನು ಜ್ಞಾನನಿಷ್ಠನಿರುತ್ತಾನೆ. ಅಥವಾ ಇಂತಹ ಪುರುಷಾರ್ಥ ಮಾಡುವವನಿಂದ ಜ್ಞಾನ ಹೊರಬರಲು ಪ್ರಾರಂಭಿಸುವುದು. ಆದಾನ ಪ್ರದಾನಕ್ಕೆ ಒಳಪಟ್ಟದ್ದು ಅದು ಜ್ಞಾನವಲ್ಲ. ಯಾವುದು ಅನಾಸಕ್ತಿಯಲ್ಲಿ ಆವಿಷ್ಕಾರವಾಗುವುದೋ ಅದು ಜ್ಞಾನ.
ಪ್ರತಿಯೊಬ್ಬ ಮನುಷ್ಯನು ಅಸೀಮ ಜ್ಞಾನದ ಕೇಂದ್ರ ಸ್ಥಾನವಾಗಿದ್ದಾನೆ. ಆದರೆ ಆ ಜ್ಞಾನಕ್ಕೆ ಆಸಕ್ತಿ ಪ್ರತಿಬಂಧಕವಾಗಿದೆ. ಜ್ಞಾನನಿಷ್ಠನು ಧರ್ಮ ಮರ್ಯಾದೆಯ ಉಲ್ಲಂಘನೆ ಮಾಡುವುದಿಲ್ಲ. ಅನಾಸಕ್ತಿಯಲ್ಲಿ ಧರ್ಮ ಮರ್ಯಾದೆಯ ಪಾಲನೆ ಅನಾಯಾಸ ಹಾಗೂ ಸ್ವಯಂಪೂರ್ತವಾಗಿರುತ್ತದೆ. ಅಂತಹ ಧೀರ ಪುರುಷನಿಗೆ ಉಪದೇಶದ ಅವಶ್ಯಕತೆ ಇಲ್ಲ. ಆಸಕ್ತಿ ಉಳ್ಳವನಿಗೆ ಉಪದೇಶದ ಪ್ರಯೋಜನವೂ ಇಲ್ಲ. ಧರ್ಮ ಮರ್ಯಾದೆಯ ರಕ್ಷಣೆ ಮಾಡುವವನಿಗೆ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಉಪದೇಶದ ಅವಶ್ಯಕತೆ ಇಲ್ಲ. ಅನಾಸಕ್ತಿಯಲ್ಲಿ ಪರಮಾತ್ಮನ ಕಡೆಗೆ ಮನುಷ್ಯನ ಒಲವು ಸ್ವಾಭಾವಿಕವಾಗಿರುತ್ತದೆ. ಅನಾಸಕ್ತಿಯಲ್ಲಿ ಪರಮಾತ್ಮನ ಕಡೆಗೆ ಮನುಷ್ಯನ ಒಲವು ಸ್ವಾಭಾವಿಕವಾಗಿರುತ್ತದೆ. ಈ ಒಲವು ಜ್ಞಾನಜನ್ಯವಾಗಿರುತ್ತದೆ. ಆಸಕ್ತಿಯಲ್ಲಿ ಪರಮಾತ್ಮನ ಕಡೆಗೆ ಮನುಷ್ಯನ ಒಲವು ಬಲಾತ್ಕಾರವಾಗಿ ಇರುತ್ತದೆ. ಅನಾಸಕ್ತಿಯಲ್ಲಿ ಆತ್ಮ ನಿಯಂತ್ರಣ ಹಾಗೂ ಮನೋನಿಗ್ರಹ ಸ್ವಾಭಾವಿಕವಾಗಿರುತ್ತದೆ. ಅನಾಸಕ್ತಿಯಲ್ಲಿ ಪ್ರಬೋಧನ ಶಕ್ತಿ ಹಾಗೂ ಪ್ರೇರಣಾ ಶಕ್ತಿ ಎರಡೂ ಪ್ರಭಾವಿ ಇರುತ್ತವೆ. ಪ್ರಬೋಧನ ಶಕ್ತಿ ಅಧ್ಯಯನದಿಂದ ಬರುವುದಿಲ್ಲ. ಪ್ರಬೋಧನ ಶಕ್ತಿಯ ಹಿಂದೆ ಬುದ್ಧಿಶಕ್ತಿ ಇರುವುದಿಲ್ಲ. ಅನಾಸಕ್ತಿಯ ಪ್ರಾಬಲ್ಯ ಇರುತ್ತದೆ. ಅನಾಸಕ್ತಿಯಲ್ಲಿ ಬುದ್ಧಿ ಮಂಕಾಗುವುದು. ಹನ್ನೆರಡನೇ ಶತಮಾನದ ಶರಣರು ಇನ್ನೊಬ್ಬರ ಉಪದೇಶ ಕೇಳಿ ಮೇಲೆ ಏಳಲಿಲ್ಲ. ಅನಾಸಕ್ತಿಯ ಮೂಲಕ ಮೇಲೆ ಎದ್ದರು. ಅನಾಸಕ್ತಿಯ ಮೂಲಕ ಇನ್ನೊಬ್ಬರಿಗೆ ಉಪದೇಶ ಉಪದೇಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದರು. ಅಂತಹವರ ಜೀವನ ಶೈಲಿ ಅನುಕರಣಾತ್ಮಕ ಇರುವುದಿಲ್ಲ. ಅವರ ನಿರ್ಣಯ ಸ್ವತಂತ್ರ ಹಾಗೂ ಅಚ್ಚುಕಟ್ಟಾಗಿರುತ್ತದೆ. ಧರ್ಮ ಮರ್ಯಾದೆಯನ್ನು ಪಾಲಿಸುವವನಿಗೆ ಯಾವ ಧರ್ಮಶಾಸ್ತ್ರದ ನೆರವಿನ ಅವಶ್ಯ ಇಲ್ಲ.
ಅನಾಸಕ್ತಿ ಇದು ನೀತಿ ಮತ್ತೆ ಹಾಗೂ ಧರ್ಮ ಜ್ಞಾನದ ಕೇಂದ್ರ ಬಿಂದುವಾಗಿರುತ್ತದೆ. ಎಲ್ಲ ಧರ್ಮಶಾಸ್ತ್ರಗಳು ಅನಾಸಕ್ತವಾಗಿರುವವನ ನೆರವು ಕೇಳುತ್ತವೆ. ಅವನಿಂದ ಇನ್ನೊಂದು ಹೊಸ ಪರಿಷ್ಕೃತ ಧರ್ಮಶಾಸ್ತ್ರದ ಉತ್ಪತ್ತಿಯಾಗುವುದು. ಅವನು ಇನ್ನೊಂದು ಹೊಸ ಧರ್ಮಶಾಸ್ತ್ರವನ್ನು ಕೃತಿ ಮೂಲಕ ನಿರ್ಮಿಸುತ್ತಾನೆ, ಪ್ರಬೋಧನೆ ಮೂಲಕವಲ್ಲ. ಸಮಾಜ ಅವನಿಂದ ಎಚ್ಚರವಾಗುತ್ತದೆ ಹಾಗೂ ಪ್ರಭಾವಿತಗೊಳ್ಳುತ್ತದೆ. ಚಾಣಕ್ಯನು ಒಬ್ಬ ಮಂತ್ರಿ ಇದ್ದಾಗ್ಯೂ ಕಟ್ಟುನಿಟ್ಟಿನ ಧರ್ಮ ಮರ್ಯಾದೆಯ ಪಾಲನೆಯಿಂದ ಅವನನ್ನು ಜ್ಞಾನಾಭಿಮುಖಗೊಳಿಸಿತು. ಧರ್ಮ ಮರ್ಯಾದೆಯ ಪಾಲನೆ ಎಂದರೆ ಅನಾಸಕ್ತ ಜೀವನ ಶೈಲಿ. ಅನಾಸಕ್ತ ಜೀವನ ಶೈಲಿಯಲ್ಲಿ ಅವನ ಧರ್ಮ ಮರ್ಯಾದೆಯ ಪಾಲನೆ ಸ್ವಯಂ ಸ್ಫೂರ್ತವಾಗಿತ್ತು. ಯಾರ ಪ್ರಬೋಧನೆಯಿಂದ ಚೇತಾವಣೆ ಸಿಗಲಿಲ್ಲ. ಚಾಣಕ್ಯ ನೀತಿ ಎಂದರೆ ಹೊಸ ಧರ್ಮಶಾಸ್ತ್ರದ ಆವಿಷ್ಕಾರ. ಅನಾಸಕ್ತಿಯಲ್ಲಿ ಇದು ಅವನಿಗೆ ಸಾಧಿಸಿತು. ಗುಡಿಸಲಿನಲ್ಲಿ ಅವನ ವಾಸ್ತವ್ಯ, ಅವನ ಹತ್ತಿರ ಎರಡು ಮೇಣಬತ್ತಿ, ಒಂದು ವ್ಯಕ್ತಿಗತ ಉಪಯೋಗಕ್ಕಾಗಿ ಹಾಗೂ ಇನ್ನೊಂದು ಆಡಳಿತ ನಡೆಸುವಾಗ ಉಪಯೋಗಿಸುವುದಕ್ಕಾಗಿ. ಆಡಳಿತ ಕಾಲದಲ್ಲಿ ಉಪಯೋಗಿಸುವ ಮೇಣಬತ್ತಿಯನ್ನು ವ್ಯಕ್ತಿಗತ ಕೆಲಸಕ್ಕಾಗಿ ಉಪಯೋಗಿಸುವುದಿಲ್ಲ. ಸರಕಾರಿ ಬೊಕ್ಕಸ ತನ್ನ ಅಧೀನವಿದ್ದರೂ ತನ್ನ ಮೇಲೆ ತನ್ನ ಅಪಾರವಾದ ನಿಯಂತ್ರಣ, ಅವನ ಮೇಲೆ ಧರ್ಮಶಾಸ್ತ್ರದ ನಿಯಂತ್ರಣ ಇಲ್ಲ, ತನ್ನ ಮೇಲೆ ತನ್ನ ನಿಯಂತ್ರಣ ಇದೆ. ಈ ನಿಯಂತ್ರಣದಲ್ಲಿ ಅವನಲ್ಲಿ ಹೊಸ ಧರ್ಮಶಾಸ್ತ್ರದ ಆವಿಷ್ಕಾರವಾಯಿತು. ಇಂತಹ ಧರ್ಮ ಮರ್ಯಾದೆಯ ಪಾಲನೆ ಅವನನ್ನು ಅನಿವಾರ್ಯವಾಗಿ ಜ್ಞಾನಾಭಿಮುಖಗೊಳಿಸಿತು. ಎರಡು ಮೇಣಬತ್ತಿಯನ್ನು ಇಟ್ಟುಕೊಳ್ಳಲಿಕ್ಕೆ ಅವನಿಗೆ ಯಾವ ಧರ್ಮಶಾಸ್ತ್ರ ಹಾಗೂ ಪಂಡಿತರು ಹೇಳಿ ಹೇಳಿರಲಿಲ್ಲ. ಪಂಡಿತರು ಅವನ ಆತ್ಮ ನಿಗ್ರಹದ ಎದುರಿಗೆ ತಲೆಬಾಗಿಸಿದರು. ಆತ್ಮ ನಿಗ್ರಹವನ್ನು ಹಾಗೂ ಅನಾಸಕ್ತಿಯನ್ನು ತಿರಸ್ಕರಿಸಿ ನೀತಿ ಮತ್ತೆ ಇಲ್ಲ. ಅವನು ಜಡವಸ್ತುವಿನ ಸ್ವರೂಪವನ್ನು ರಹಸ್ಯವಾಗಿ ತಿಳಿದುಕೊಂಡಿದ್ದನು.
ವಸ್ತುವಿನ ಸ್ವರೂಪ ಜ್ಞಾನದಿಂದ ವಸ್ತುವಿನ ಜೊತೆಗಿನ ಅವನ ಮೋಹಜನ್ಯ ಸಂಬಂಧ ಕಳಚಿ ಬಿದ್ದಿತ್ತು. ಪ್ರತಿಯೊಬ್ಬ ಮನುಷ್ಯ ಸ್ವಭಾವತಃ ಜ್ಞಾನಿಯಾಗಿದ್ದಾನೆ. ವಸ್ತುವಿನ ಜೊತೆಗಿನ ಅವನ ಮೋಹಜನ್ಯ ಸಂಬಂಧ ಅವನಲ್ಲಿರುವ ಜ್ಞಾನದ ಮೇಲೆ ಆವರಣವನ್ನು ಹಾಕುವುದು. ಭ್ರಷ್ಟ ಬುದ್ಧಿಯಿಂದ ಸ್ವತಂತ್ರವಾದ ಜ್ಞಾನ ಸಂಪನ್ನತೆಯಲ್ಲಿ ಭೌತಿಕ ವೈಭವಕ್ಕೆ ಭೌತಿಕ ವೈಭವಕ್ಕೆ ಪ್ರತ್ಯೇಕವಾದ ಒಂದು ವಿಲಕ್ಷಣ ಸುಖ ಚಾಣಕ್ಯನು ಅನುಭವಿಸುತ್ತಿದ್ದನು. ಇದು ಕಣ್ಣುಗಳಿಗೆ ಕಾಣುವ ಸುಖವಲ್ಲ ಹಾಗೂ ಇಂದ್ರಿಯ ಸಂವೇದನೆಗೆ ನಿಲುಕದ ನಿಲುಕದೆ ಇರುವ ಸುಖ. ಆದ್ದರಿಂದ ಅನಾಸಕ್ತಿ ಇದು ಪ್ರತಿಯೊಬ್ಬನ ಸ್ವಧರ್ಮವಾಗಬೇಕು. ಇದು ನೀತಿಮತ್ತೆ. ಇಂತಹ ಧರ್ಮ ವಿಮುಖತೆಯಿಂದ ಸಾಮಾಜಿಕ ಸ್ವಾಸ್ಥ್ಯ ಹಾಗೂ ಅರ್ಥವ್ಯವಸ್ಥೆ ಕೆಡುವುದು. ಪ್ರಕೃತಿ ಸಹಕರಿಸುವುದಿಲ್ಲ. ಅಲ್ಲಿ ಸ್ವೈರಾಚಾರದ ತಾಂಡವ ನೃತ್ಯ ಪ್ರಾರಂಭವಾಗಿ ಆತ್ಮ ನಿಯಂತ್ರಣ ಕಳಚಿ ಬೀಳುವುದು. ಸ್ವಧರ್ಮವೆಂದರೆ ಇಸ್ಲಾಂ, ಹಿಂದೂ, ಕ್ರಿಶ್ಚಿಯನ್ ಇವಲ್ಲ. ಇವೆಲ್ಲ ಧರ್ಮದ ವಿಕೃತ ರೂಪಗಳು. ಸ್ವಧರ್ಮ ಇದು ನಿನ್ನ ಧರ್ಮ, ನಿಮ್ಮ ಧರ್ಮ ಅಲ್ಲ. ಸಾಂಕೇತಿಕ ಅಥವಾ ರೂಢಿಬದ್ಧವಾದ ಧರ್ಮಗಳು ನಿಮ್ಮನ್ನು ಪರತಂತ್ರಗೊಳಿಸುವುವು, ನಿಮ್ಮ ಅಭಿಜಾತ ಸ್ವಾತಂತ್ರ್ಯವನ್ನು ಅಪಹರಿಸುವುವು. ಸ್ವಧರ್ಮ ಎಂದರೆ ವಿಷಯ ಪರಾನ್ಮುಖತೆಯಿಂದ ಅಸ್ತಿತ್ವಕ್ಕೆ ಬಂದಿರುವ ಒಂದು ನಿರ್ವ್ಯಗ್ರವಾದ ಮನಸ್ಥಿತಿ. ಸ್ವಧರ್ಮವೆಂದರೆ ವಿಷಯ ಪರಾನ್ಮುಖತೆಯಿಂದ ಅಸ್ತಿತ್ವಕ್ಕೆ ಬಂದಿರುವ ಒಂದು ನಿರ್ವ್ಯಗ್ರವಾದ ಮನಸ್ಥಿತಿ. ಅದೊಂದು ನಿಗೂಢವಾದ ತತ್ವ ಹಾಗೂ ಅನಿಯಂತ್ರಿತ ಸತ್ತ ಆಗಿರುವುದು. ಅಧರ್ಮವೆಂದರೆ ವಿಷಯ ಸುಖದ ಒಂದು ಭೀಷಣ ನೃತ್ಯ. ವಿಷಯ ಸುಖದ ತಾಂಡವ ನೃತ್ಯದಲ್ಲಿ ಸ್ವಧರ್ಮದ ರಹಸ್ಯ ಹಾಗೂ ಅದರ ಸ್ವರೂಪ ತಿಳಿಯಲಾರದು. ವಿಷಯ ಸುಖದ ತಾಂಡವ ನೃತ್ಯದಲ್ಲಿ ನೀವು ಕುರುಡನಾಗಿರುತ್ತೀರಿ, ಕುರುಡರಾಗಿರುತ್ತೀರಿ. ವಿಷಯ ಪರಾನ್ಮುಖತೆಯಲ್ಲಿ ಧರ್ಮ ಪರಾಯಣತೆ ಸ್ವಾಭಾವಿಕವಾಗಿಯೇ ಅಸ್ತಿತ್ವಕ್ಕೆ ಬರುವುದು.
ಧರ್ಮಪರಾಯಣತೆ ಈ ಶಬ್ದ ನಿಗೂಢವಾಗಿದೆ. ಮಹಾಪುರುಷರ ವಾಕ್ಯ ನಿಗೂಢವಾಗಿರುತ್ತದೆ. ತೀರ್ಥಯಾತ್ರೆ, ಪೂಜೆ, ಉಪಾಸನೆ ಇದು ಧರ್ಮ ಪರಾಯಣತೆ ಅಲ್ಲ. ನಿರ್ಮೋಹ, ನಿಸ್ಸಂಗ, ಅನಾಸಕ್ತಿ ಇಲ್ಲಿ ಧರ್ಮ ಪರಾಯಣತೆ ಇರುತ್ತದೆ. ಆದ್ದರಿಂದ ಮಹಾಪುರುಷರ ವಾಕ್ಯ ನಿಗೂಢವಾಗಿರುತ್ತದೆ. ಏಕೆಂದರೆ ಅವರು ಧರ್ಮದ ಸ್ವರೂಪವನ್ನು ಬಲ್ಲವರು. ಯಾವುದು ನಿಗೂಢವಾಗಿರುವುದಿಲ್ಲವೋ ಅದು ಮಹಾಪುರುಷರ ವಾಕ್ಯ ಅಲ್ಲ, ಅವರದು ಅನುಭವದ ವಾಕ್ಯ. ಶಬ್ದ ಜಡವಾಗಿದ್ದರೂ ಅನುಭವದ ವಾಕ್ಯ ಪ್ರತಿಭಾ ಸಂಪನ್ನವಾಗಿರುತ್ತದೆ. ಆದರೆ ಮೋಹದಿಂದ ಆವರಣಗೊಂಡಿರುವ ಬುದ್ಧಿಯು ಇಂತಹ ವಾಕ್ಯದ ಬಗ್ಗೆ ಸಂದೇಹ ಪಡುವುದು. ಧರ್ಮ ಪರಾಯಣತೆ ಈ ಶಬ್ದ ಈ ಶಬ್ದ ಸ್ವರೂಪವನ್ನು ತತ್ವತಃ ತಿಳಿದುಕೊಳ್ಳಬೇಕು. ಇದು ಕೃತಿ ಅಥವಾ ವೃತ್ತಿಯಿಂದ ವ್ಯಕ್ತವಾಗುವುದಿಲ್ಲ. ನಿನಗೆ ಅತ್ಯಂತ ಅವಶ್ಯವಿರುವ ವಸ್ತು ಅನಾಯಾಸವಾಗಿ ನಿರ್ಜನ ಪ್ರದೇಶದಲ್ಲಿ ಕಂಡಾಗ, ನಿನಗೆ ಅತ್ಯಂತ ಅವಶ್ಯವಿರುವ ವಸ್ತು ಅನಾಯಾಸವಾಗಿ ನಿರ್ಜನ ಪ್ರದೇಶದಲ್ಲಿ ಕಂಡಾಗ ಜ್ಞಾನಪೂರ್ವಕವಾಗಿ ಅದರಿಂದ ವಿಮುಖನಾಗುವುದು, ಇದು ಧರ್ಮಪರಾಯಣತೆ. ಧರ್ಮಪರಾಯಣತೆ ಧರ್ಮಪರಾಯಣ ಹಾಗೂ ನಿಸ್ಸಂದಿಗ್ಧವಾದ ಮನಸ್ಸಿಗೆ ಮಹಾಪುರುಷರ ಮಾತಿನ ಮರ್ಮ ತಿಳಿಯುವುದು. ಧರ್ಮಪರಾಯಣತೆ ಇದು ತಟಸ್ಥ ವೃತ್ತಿಯ ಆವಿಷ್ಕಾರ. ಒಬ್ಬ ಕಡು ಬಡವನು ಒಂದು ಪಕ್ಕದ ಹಳ್ಳಿಯಲ್ಲಿ ವಾಸಿಸುತ್ತಿರುವ ಒಬ್ಬ ಧನಲೋಭಿಯ ಹತ್ತಿರ ಸಾಲ ಕೇಳುತ್ತಾನೆ, ಸಾಲ ಕೇಳಲು ಹೋಗುತ್ತಾನೆ. ದಾರಿಯು ನಿಬಿಡವಾದ ಅರಣ್ಯದ ಮೂಲಕ ಹೋಗಿರುತ್ತದೆ. ಹಿಂದೆ ಮನೆಯಲ್ಲಿ ಎಲ್ಲರೂ ಉಪದ ಉಪವಾಸದಿಂದ ಬಳಲುತ್ತಿರುವರು. ಅರಣ್ಯ ಮಾರ್ಗವಾಗಿ ಹೋಗುವಾಗ ದಾರಿಯ ಮೇಲೆ ಬಂಗಾರದ ಆಭರಣಗಳು, ಕರೆನ್ಸಿ ನೋಟುಗಳು ಬಿದ್ದಿರುತ್ತವೆ. ಇದನ್ನು ನೋಡಿ ಅವನಿಗೆ ಸಂತೋಷವಾಗಲಿಲ್ಲ.
ಅಲ್ಲಿ ಸುತ್ತಮುತ್ತಲೂ ಯಾರೂ ಇಲ್ಲ. ಅವುಗಳನ್ನು ಎತ್ತಿಕೊಂಡರೆ ಅವನನ್ನು ನಿಷೇಧಿಸುವವರು ಯಾರೂ ಇಲ್ಲ. ಹಿಂದೆ ಮನೆಯಲ್ಲಿ ಪರಿಸ್ಥಿತಿ ಭೀಕರವಾಗಿದೆ. ಇಂತಹ ಪರಿಸ್ಥಿತಿಯ ಒತ್ತಡ ಇದ್ದಾಗ್ಯೂ ಅವುಗಳನ್ನು ಸ್ಪರ್ಶ ಮಾಡದೆ ಮುಂದೆ ಪ್ರಯಾಣ ಬೆಳೆಸುತ್ತಾನೆ. ಇದು ಧರ್ಮಪರಾಯಣತೆ. ಸೃಷ್ಟಿಯ ಒಳಹೊರಗೆ ಜ್ಞಾತ ಹಾಗೂ ಅಜ್ಞಾತವಾಗಿರುವ ಸಂಪತ್ತು ಇವನ ಆಶ್ರಯ ಕೇಳುವುದು. ದೇವತೆಗಳು ಶಾಂತಿಗಾಗಿ ಇವನ ಕಡೆಗೆ ಮುಖ ತಿರುಗಿಸುವುವು. ಸೃಷ್ಟಿಯಲ್ಲಿಯ ವೈಭವ ಇಂಥವರ ಸಲುವಾಗಿ ವೃದ್ಧಿಯಾಗುವುದು. ಸೃಷ್ಟಿಯಲ್ಲಿಯ ಒಂದು ಚಿಕ್ಕ ವಸ್ತು ಅಥವಾ ವಿವಿಧ ದೇವತೆಗಳ ಪ್ರಭಾವ ನಿನ್ನ ಮೇಲೆ ಇದ್ದರೆ ನೀನು ಧರ್ಮಪರಾಯಣನಿರುವುದಿಲ್ಲ. ಧರ್ಮಪರಾಯಣತೆ ಎಂದರೆ ತನ್ನಲ್ಲಿಯ ಸ್ವಾತಂತ್ರ್ಯದ ಅಭಿವ್ಯಕ್ತಿ. ಸ್ವಭಾವ ಸಿದ್ಧ ಸ್ವಾತಂತ್ರ್ಯದಲ್ಲಿ ಸುಖದ ಅಭಾವ ಇಲ್ಲ. ಇದು ದುಃಖದಿಂದ ಸ್ಥಾನಾಂತರ ಹೊಂದಿದ ಸುಖ ಅಲ್ಲ, ದುಃಖವನ್ನು ನುಂಗಿ ಬಿಡುವ ಸುಖ. ಅಂದರೆ ಇದು ಸುಖ ದುಃಖಾತೀತ ಸುಖ ದುಃಖಾತೀತವಾದದ್ದು.